ಅಂತಾರಾಷ್ಟ್ರೀಯ ಖ್ಯಾತಿಯ ಚಿನ್ನಾಭರಣ ಮಳಿಗೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಕಮರ್ಷಿಯಲ್ ಕಾಂಪ್ಲೆಕ್ಸ್ನಲ್ಲಿರುವ ಜೋಸ್ ಆಲುಕ್ಕಾಸ್ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳೆಯರನ್ನ ಹಾಗೂ ಮಹಿಳಾ ಗ್ರಾಹಕರನ್ನ ಗೌರವಿಸಲಾಯಿತು. ಪ್ರಮುಖರಾದ ಅನಿತಾ ಹೇಮನಾಥ್ ಶೆಟ್ಟಿಯವರು ಮಾತನಾಡಿ, ಮಹಿಳೆ ಒಂದು ಮನೆಯ ಆಸ್ತಿ. ಇದೀಗ ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿಯೂ ತನ್ನದೇ ಆದ ಛಾಪನ್ನ ಮೂಡಿಸುತ್ತಿದ್ದಾರೆ. ಅಂತಹ ಮಹಿಳೆಯರನ್ನ ಇದೀಗ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಸಂಸ್ಥೆಯ ವತಿಯಿಂದ ಗೌರವಿಸ್ತಾ ಇರೋದು ಸಂತಸದ ವಿಚಾರ. ಸಂಸ್ಥೆಯ ಇಂತಹ ಕೆಲಸ ಅಭಿನಂದನೀಯ ಎಂದರು.
ಆಗಿ ಕರೆದಿದ್ರು, ಅದಕ್ಕೆ ತುಂಬ thanks. ನಮ್ಮನ್ನು ಮಹಿಳೆಯರನ್ನ ಗುರುತಿಸಿ ಒಂದು ಗೌರವವನ್ನು ಸಲ್ಲಿಸಿ, ಅದಕ್ಕೆ ಮೊದಲನೇದಾಗಿ ಜೋಸ್ ಆಲುಕ್ಕಾಸಿಗೆ ತುಂಬ ಹೃದಯದಿಂದ ಧನ್ಯವಾದವನ್ನು ಸಲ್ಲಿಸ್ತಿದ್ದೇನೆ. ಮಹಿಳೆಯರು, ಒಂದು ಮಹಿಳೆ ಹೇಳಿದ್ರೆ ಒಂದು ದೇಶದ ಶಕ್ತಿ. ಒಂದು ಮನೆ ಕೂಡ ಹಾಗೆ, ಒಂದು ಮಹಿಳೆ ಇದ್ರೆ ಮಾತ್ರ ಆ ಮನೆ ಮನೆಯಾಗಿ ಒಂದು ನಂದ ಗೋಕುಲವಾಗಿರ್ತದೆ. ಆ ಮನೆ, ಯಾವ ಮನೆಯಲ್ಲಿ ಮಹಿಳೆ ಇಲ್ವಾ, ಆ ಮನೆ ಮನೆಯಾಗಿರುವುದಿಲ್ಲ. ಒಂದು ಗಂಡನ ಸೇವೆ ಇರ್ಬೋದು, ಮನೆಯ ಅತ್ತೆ ಮಾವ ಇರ್ಬೋದು, ಮನೆ ಎಲ್ಲರ ಸೇವೆಯನ್ನು ಮಾಡಿಕೊಂಡು ಅವಳಿಗೆ ಎಷ್ಟೇ ಕಷ್ಟ ಇದ್ರೂ ಕೂಡ, ಏನು ಹುಷಾರಿಲ್ಲದಿದ್ರೂ ಕೂಡ ಎಲ್ಲರ ಸೇವೆಯನ್ನು ಅತ್ಯಂತ ನಗುಮುಖದಿಂದ, ಮಕ್ಕಳದಿರ್ಬೋದು, ಎಲ್ಲರ ಹಾಗೂ ಮನೆಯ ಆ ಒಂದು ಎಲ್ಲ ಕೆಲಸ, ಅಡಿಗೆ ಇರ್ಬೋದು, ಕ್ಲೀನಿಂಗ್ ಇರ್ಬೋದು, ಎಲ್ಲ ಕೆಲಸವನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸುವುದು ಮಹಿಳೆ. ಯಾಕೆಂದ್ರೆ ಮಹಿಳೆಗೆ ಅಷ್ಟು ಶಕ್ತಿ ಇದೆ. ನಮ್ಮ ದೇಶವನ್ನು ಕೂಡ ಹಾಗೆ, ನಮ್ಮ ಇಂದಿರಾ ಗಾಂಧಿ ಅವರು ದೇಶವನ್ನ ಪ್ರಧಾನಮಂತ್ರಿಯಾಗಿ ದೇಶವನ್ನು ಎಷ್ಟು ಒಳ್ಳೆಯದಾಗಿ ಆಳ್ವಿಕೆ ಮಾಡಿದ್ರು, ಅದೇ ರೀತಿ ಮಹಿಳೆಗೆ ಯಾವ ಸ್ಥಾನವನ್ನು ಕೊಟ್ಟರು ಕೂಡ, ಈಗ ರಾಷ್ಟ್ರಪತಿಯಾಗಿ ಪ್ರತಿಭಾ ಪಾಟೀಲ್ ಇರ್ಬೋದು, ಎಲ್ಲರೂ ಕೂಡ ಅತ್ಯಂತ ಯಶಸ್ವಿಯಾಗಿ ಆ ಒಂದು ದೇಶವನ್ನು ನಿಭಾಯಿಸಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಮಹಿಳೆ ಕೈಯಾಡಿಸದ ಯಾವ ಕ್ಷೇತ್ರ ಇಲ್ಲ. ಎಲ್ಲ ಕ್ಷೇತ್ರದಲ್ಲಿ ಕೂಡ ಮಹಿಳೆ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾಳೆ. ಅದೇ ರೀತಿ ಡ್ರೈವಿಂಗ್ ಇರ್ಬೋದು ಅಥವಾ ಅಂತರ್ಯಾನ ಇರ್ಬೋದು, ಕಲ್ಪನಾ ಚಾವ್ಲಾ ನಾವು ಕೇಳಿದ್ದೇವೆ. ಅದೇ ರೀತಿ ಎಲ್ಲ ಕಡೆ ಕೂಡ ಮಹಿಳೆ ಯಾವುದಕ್ಕೆ ಒಂದು ಕೈ ಹಾಕ್ತಾಳೆ, ಯಾವುದನ್ನು ಜವಾಬ್ದಾರಿಯಾಗಿ ತಗೊಳ್ತಾಳೆ, ಯಾವುದೇ ಆಫೀಸ್ ವರ್ಕ್ ಇರ್ಬೋದು, ಎಲ್ಲವನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸ್ತಾಳೆ. ಅದೇ ರೀತಿ ಮನೆಯಲ್ಲಿ ಕೂಡ ಮಕ್ಕಳನ್ನು ಕೂಡ, ಈಗ ಮಕ್ಕಳು ಕೂಡ ಹಾಗೆ ಒಂದು ಒಳ್ಳೆ ರೀತಿ ಎಜುಕೇಶನ್ ಸಿಗ್ಬೇಕಿದ್ರೆ ಅದಕ್ಕೆ ಮಹಿಳೆ ಕಾರಣ, ಆ ತಾಯಿ ಕಾರಣ. ಯಾಕೆಂದ್ರೆ ಎಲ್ಲಿ ಕೂಡ ದಾರಿ ತಪ್ಪದ ರೀತಿಯಲ್ಲಿ ಆ ಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ಒಂದು ಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಅಥವಾ ಬೇರೆ ಬೇರೆ ಕೋರ್ಸ್ಗಳಿರ್ಬೋದು, ಯಾವುದಕ್ಕೊಂದು ಹೋಗ್ಬೇಕಿದ್ರೆ ಆ ತಾಯಿಯ ಪಾತ್ರದಲ್ಲಿ ಮಹತ್ತರವಾಗಿದೆ. ಅವರ ಸರಿಯಾದ ದಾರಿಯಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಮಕ್ಕಳಿಗೆ ಹೇಳಿಕೊಟ್ಟು ಒಂದು ಸರಿಯಾದ ರೀತಿಯಲ್ಲಿ ಕೊಂಡೊಯ್ಯುವ ಜವಾಬ್ದಾರಿ ತಾಯಿ. ಆದ ಕಾರಣ ಒಂದು ಮಹಿಳೆ ಇಲ್ಲದಿದ್ರೆ ಯಾವುದು ಕೂಡ ನಡೆಯುವುದಿಲ್ಲ. ಈಗ ನಮ್ಮ ಜೋಸ್ ಆಲುಕ್ಕಾಸಲ್ಲಿ ಕೂಡ ಹಾಗೆ ತುಂಬ ಮಹಿಳೆಯರಿದ್ದಾರೆ. ಎಲ್ಲ ಗ್ರಾಹಕರನ್ನ ಅತ್ಯಂತ ಪ್ರೀತಿಯಿಂದ ಅವರಿಗೆ ಯಾವುದು ತೋರಿಸಬೇಕು ಎಲ್ಲವನ್ನು ಕೂಡ ಅತ್ಯಂತ ಚೆನ್ನಾಗಿ ತೋರಿಸಿ ಅದನ್ನು ಅದೇ ರೀತಿ ಇಲ್ಲಿರುವ ಎಲ್ಲ ಶಾಪಿಗಿಂತ ಹೆಚ್ಚು ಡಿಸ್ಕೌಂಟ್ ಕೊಡೋದು ಜೋಸ್ ಆಲುಕ್ಕಾಸ್. ಅದೇ ರೀತಿ ಬೇರೆ ಬೇರೆ ಡಿಸೈನ್ಸ್ ಕೂಡ ಹಾಗೆ ಒಳ್ಳೆ ಡಿಸೈನ್ಸ್ ಅನ್ನು ತೋರಿಸಿ ಗ್ರಾಹಕರನ್ನ ತೃಪ್ತಿಪಡಿಸುವಂತಹ ಒಂದು ಎಲ್ಲರೂ ಕೂಡ ಅದನ್ನು ಅತ್ಯಂತ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಸೇರಿರುವ ಎಲ್ಲರಿಗೂ ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೇನೆ.
ಜಿಲ್ಲಾ ಲಿಯೋ ಕ್ಲಬ್ನ ಅಧ್ಯಕ್ಷರಾದ ರಂಜಿತಾ ಎಚ್ ಶೆಟ್ಟಿ ಮಾತನಾಡಿ, ಜೋಸ್ ಆಲುಕ್ಕಾಸ್ ಚಿನ್ನಾಭರಣ ಮಳಿಗೆ ನಮ್ಮ ಕುಟುಂಬದ ಅಚ್ಚುಮೆಚ್ಚಿನ ಸಂಸ್ಥೆ. ಗ್ರಾಹಕ ವರ್ಗಕ್ಕೆ ನೀವುಗಳು ನೀಡ್ತಾ ಇರುವ ಸೇವೆ ಬಹಳ ಉತ್ತಮವಾಗಿದೆ. ಸಂಸ್ಥೆ ತನ್ನ ಆದಾಯಕ್ಕಿಂತ ಗ್ರಾಹಕರ ತೃಪ್ತಿಯನ್ನ ಬಯಸ್ತಾ ಇರುವುದು ಸಂಸ್ಥೆಯ ಬೆಳವಣಿಗೆಗೆ ಪೂರಕ. ಸಂಸ್ಥೆ ಇನ್ನಷ್ಟು ಬೆಳೆಯಲಿ ಎಂದರು.
ಜೋಸ್ ಆಲುಕ್ಕಾಸ್ ಅಂತ ಹೇಳುವಂಥ ಈ ಸಂಸ್ಥೆ ನಮಗೆ, ನಮ್ಮ ಫ್ಯಾಮಿಲಿಗೆ, ಎಂಟೈರ್ ಫ್ಯಾಮಿಲಿಗೆ it is very special. ಯಾಕಂತ ಹೇಳಿದರೆ ನಮಗೆ ಮಾತ್ರ ಅಂತಲ್ಲ, ನೀವು ಕೊಡುವಂಥ ಸರ್ವಿಸ್ ಆಗಿರ್ಬೋದು ಅಥವಾ ನೀವು ಯಾರೇ ಕಸ್ಟಮರ್ಸ್ ಬಂದಾಗ ನಿಮ್ಮ ಏನು ಹೇಳ್ತಾರೆ, ಬೆನಿಫಿಟ್ಸ್ ಅಥವಾ ಪ್ರಾಫಿಟ್ ಪರ್ಸೆಂಟೇಜ್ಗಿಂತ ಜಾಸ್ತಿ ಸ್ಯಾಟಿಸ್ಫ್ಯಾಕ್ಷನನ್ನು ನೋಡ್ತೀರಾ ಅಥವಾ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನನ್ನು ನೋಡ್ತೀರಾ, ಡಿಸ್ಕೌಂಟ್ಸ್ ಕೊಡ್ತೀರಾ. ಹಾಗಂತ ಹೇಳಿದ್ರೆ ನೆಕ್ಸ್ಟ್ ಅವ್ರು ಪರ್ಚೇಸ್ ಮಾಡುವಾಗ ಡಿಸ್ಕೌಂಟ್ ಕೊಡಿ. ಸೊ ನಿಮ್ಮ ಒಂದು ಸರ್ವಿಸ್ ಆಗಿರ್ಬೋದು ಅಥವಾ ಒಬ್ಬರು ಈಗ ಸರ್ವಿಸ್ ಮಾಡಬೇಕು ಅಂತ ಹೇಳಿದರೆ ಅದು ಜನಸೇವೆ, ಸೋಷಿಯಲ್ ವರ್ಕೇ ಆಗಬೇಕು ಅಂತಿಲ್ಲ. It can be in any terms. ಈಗ ಈ ಥರ ಸರ್ವಿಸ್ ಕೂಡ ಇದೊಂದು ಸರ್ವಿಸೇ. ಸೊ ಜೋಸ್ ಆಲುಕ್ಕಾಸ್ ವಿಮೆನ್ಸ್ ಡೇಗೆ ಇಲ್ಲಿ ಪುತ್ತೂರಲ್ಲಿ ಸೇರಿರುವಂಥ ಎಲ್ಲ ವಿಮೆನ್ಸನ್ನು ಕರೆದು ನೀವು ನಮಗೆ ಒಂದು ನಿಮ್ಮ ಗೌರವವನ್ನು ನಮಗೆ ಕೊಟ್ಟಿದ್ದೀರಾ. Thank you so much for your utmost respect. Thank you so much. ಅದನ್ನು ಪ್ರೀತಿಯಿಂದ ಸ್ವೀಕರಿಸ್ತೇವೆ. ಆ್ಯಂಡ್ ಆಲ್ಸೋ ನಿಮಗೆ ಇನ್ನಷ್ಟು ನಿಮ್ಮ ಬಿಸ್ನೆಸ್ ಒಳ್ಳೆಯದಾಗಲಿ ಆ್ಯಂಡ್ ಜೋಸ್ ಆಲುಕ್ಕಾಸ್ ಅನ್ನುವಂಥ ಬ್ರ್ಯಾಂಚ್ ಇನ್ನೂ ದೊಡ್ಡದಾಗಲಿ, ಪುತ್ತೂರಲ್ಲೇ ಎರಡು ಫ್ಲೋರ್ಸ್ನ ಶಾಪ್ ಆಗಲಿ, ಇನ್ನಷ್ಟು ನಿಮಗೆ ಬಿಸ್ನೆಸ್ ಬರಲಿ ಅಂತ ಕೇಳ್ಕೊಳ್ತಾ, I wish all the very best you and happy Mahashivratri. And ಇಲ್ಲಿ ವರ್ಕ್ ಮಾಡ್ತಿರುವಂಥ ಎಲ್ಲ ವಿಮೆನ್ಸ್, ಕಂಗ್ರ್ಯಾಚುಲೇಷನ್ಸ್. ಯಾಕಂತ ಹೇಳಿದರೆ ಒಂದು ಒಳ್ಳೆಯ ಸಂಸ್ಥೆಯ ಅಡಿಯಲ್ಲಿ ನೀವು ನಿಮ್ಮ ಕರ್ತವ್ಯವನ್ನು ಮಾಡ್ತಿದ್ದೀರಾ.
ಅನಿತಾ ಹೇಮನಾಥ್ ಶೆಟ್ಟಿ, ಜಿಲ್ಲಾ ಲಿಯೋ ಕ್ಲಬ್ನ ಅಧ್ಯಕ್ಷರಾದ ರಂಜಿತಾ ಎಚ್ ಶೆಟ್ಟಿ, ಕುಂಬ್ರಾ ಕ್ಲಸ್ಟರ್ನ ಸಿಆರ್ಪಿ ಶಶಿಕಲಾ, ಹೋಟೆಲ್ ಉದ್ಯಮಿ ಸುಜಾತಾ ಶೆಟ್ಟಿ, ಧನ್ವಂತರಿ ಆಸ್ಪತ್ರೆಯ ಮಾಲಕರಾದ ಜಾನಕಿ, ಡ್ಯಾಶ್ ಮಾರ್ಕೆಟಿಂಗ್ನ ಮಾಲಕರಾದ ನಳಿನಿ, ಇಂಪೀರಿಯರ್ ಫರ್ನಿಚರ್ನ ಮಾಲಕರಾದ ವೈಲೆಟ್ ಪಿಂಟೋ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, ಪುತ್ತೂರು. 8310091376, 9448120315.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.